ಮುಂದೆ ಕರ್ನಾಟಕದಿಂದ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೂ ಈ ಗವರ್ನರ್ ಅಡ್ಡಿ ಆಗ್ತಾರೆ. BJP ಗೆ ಪ್ರಾಬ್ಲಮ್ ಇರೋದಿಷ್ಟೇ, ಅಸೂಯೆ.
ಕೆಲ ಒಂದು ಕೀಳು ಮಟ್ಟದ ರಾಜಕಾರಣಕ್ಕೆ ನೀವು ಕೈ ಜೋಡಿಸಿರೋದು ಸರಿಯಲ್ಲ, ಇದನ್ನು ಬಿಟ್ಬಿಡಿ ನೀವು.
ಇವತ್ತು ಸ್ವತಃ ಒಬ್ಬ ಮಾಜಿ ಮುಖ್ಯಮಂತ್ರಿ, ಇವತ್ತಿನ ಕೇಂದ್ರ ಸಚಿವ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಅವ್ರ ಮೇಲೆ ಕೂಡ ಆರೋಪ ಇದೆ. ಇವತ್ತು ಅವ್ರದ್ದು ಯಾಕೆ ತನಿಖೆ ಮಾಡಕ್ ಕೊಟ್ಟಿಲ್ಲ?
ಏನು ನಾಲ್ಕು ಕೇಸಸ್ ಕಳೆದ ಒಂದು ವರ್ಷಗಳಿಂದ ಪೆಂಡಿಂಗ್ ಇತ್ತು, ಆ, ಯಾರು ಗವರ್ನರ್ ಪ್ರಾಸಿಕ್ಯೂಷನ್ ಕೊಡಲಿಲ್ಲ ಕೊಟ್ಟಿರಲಿಲ್ಲ. ಆ ಕೇಸಸ್ನ ಪ್ರಾಸಿಕ್ಯೂಷನ್ ಕೊಡಲಿ ಅಂತ ಹೇಳಿ ಇವತ್ತು ನಾವು ಅವ್ರ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಏನಾಗಿದೆ, ಮ್ಯಾಟ್ರ್ ಕೋರ್ಟ್ನಲ್ಲಿದೆ. We are very sure and according to the best of my knowledge and ability, whatever borrowed knowledge I have got, I think so there is no provision under the act where the prosecution can be given by governor. I am very hopeful in the court definitely will have a victory towards our side.
ಶಾಸಕರ ನಡೆ ಸರಿ ಇಲ್ಲ, ನೀವು ನಿಮ್ಮ ನಡೆಯನ್ನು ಬದಲಾಯಿಸ್ಕೋಬೇಕು. ನೀವು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತರ ಥರ ನೀವು ಕೆಲಸ ಜವಾಬ್ದಾರಿ ನಿರ್ವಹಣೆ ಮಾಡಬಾರ್ದು. ಯಾಕಂತ ಹೇಳಿದ್ರೆ ನೀವು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ನೀವು ರಾಜ್ಯ ರಾಜ್ಯಕ್ಕೆ ನೀವು ಆ, ಈ ರೀತಿಯಾದಂಥ ಆ, ಒಂದು ಅನ್ಯಾಯ ಮಾಡ್ತಕ್ಕಂಥದ್ದಕ್ಕೆ ಹೋಗಬಾರ್ದು ನೀವು. ಅದರಲ್ಲೂ ಕೂಡ ಒಬ್ಬ ಮುಖ್ಯಮಂತ್ರಿ ಮೇಲೆ ಈ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವ್ರ ಮೇಲೆ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ಕೆಲ ಒಂದು ಕೀಳು ಮಟ್ಟದ ರಾಜಕಾರಣಕ್ಕೆ ನೀವು ಕೈ ಜೋಡಿಸಿರೋದು ಸರಿಯಲ್ಲ, ಇದನ್ನು ಬಿಟ್ಬಿಡಿ ನೀವು, ಬದಲಾಯಿಸ್ಕೊಳ್ಳಿ, ಸರಿಯಾದ ದಾರಿಯಲ್ಲಿ ನ- ನೀವು ಹೋಗಬೇಕು ಅಂತೇಳಿ ರಾಜ್ಯಪಾಲರಲ್ಲಿ ಅವರಲ್ಲಿ ಮನವರಿಕೆ ಮಾಡ್ಕೊಳಕ್ಕೆ ನಾವು ಹೋಗ್ತಾ ಇದ್ದೀವಿ. ಅವ್ರು ನಮ್ಮನ್ನು ಭೇಟಿ ಆಗ್ತಾರಲ್ವೋ ಗೊತ್ತಿಲ್ಲ, ಭೇಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸ್ವಲ್ಪ ಬುದ್ಧಿ ಹೇಳೋದಕ್ಕೆ ನಾವು ನೋಡ್ತೀವಿ, ನೋಡೋಣ ಏನಾಗ್ತದೆ.
ಒಂದು ಆಡಳಿತ ಪಕ್ಷವಾಗಿ ಬೀದಿಗಿಳಿಯುವಂಥ ಪರಿಸ್ಥಿತಿ ಬಂದಿರುವಂಥದ್ದು ಯಾಕೆ ಅಂತ ಜನರಿಗೆ ಅರ್ಥ ಆಗಬೇಕು. ಸಂವಿಧಾನದ ರಕ್ಷಣೆಗೆ ರಾಜ್ಯದ ಮುಖ್ಯಸ್ಥರಾದಂಥ ರಾಜ್ಯಪಾಲರು ತರಾತುರಿಯ ನಿರ್ಧಾರಗಳು ತಗೊಂಡಿರೋದ್ರಿಂದ ಇವತ್ತಾಗಿರುವಂತಹ ಈ ಪರಿಣಾಮ. ತನಿಖಾ ಸಂಸ್ಥೆಯಿಂದ ಬಂದಿರುವಂಥ ವರದಿಯನ್ನು ಅವರು ಆಧರಿಸಿ ಅವರ ಅಂಕಿತ ಆಗಬೇಕಾಗಿರುವಂತಹ ಪ್ರಕರಣಗಳು ಇನ್ನೂ ಬಾಕಿ ಉಳಿದಿವೆ. ಅದು ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಾಗಿರ್ಬೋದು, ನಿರಾಣಿ ಅವರಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವರಾಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರು ಇಡೀ ವಿಶ್ವದಲ್ಲೇ ಚರ್ಚೆಗೆ ಗ್ರಸ್ತ ಆದಂಥವರು. ಇವತ್ತು ಅವರು ಮಾಡಿರುವಂಥ ಹಗರಣಗಳಿಗೆ ತನಿಖಾ ಸಂಸ್ಥೆಗಳು S I T, Lokayukta, C B I ಕೊಟ್ಟಿರುವಂತಹ ಪ್ರಕರಣಗಳಿಗೆ ಅನುಮತಿ ಕೊಡಬೇಕಾಗಿರುವಂಥದ್ದು ರಾಜ್ಯಪಾಲರ ಆದ್ಯ ಕರ್ತವ್ಯ. ಇಲ್ಲಿ ಒಂದು ಖಾಸಗಿ ದೂರ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಕೊಟ್ಟಿರುವಂಥದ್ದು ಎಷ್ಟು ಸರಿ ಅಂತ ನಮ್ಮ ಪ್ರಶ್ನೆ ಇರುವಂಥದ್ದು.
ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಿರುವಂಥ ಪ್ರಾಸಿಕ್ಯೂಷನ್ಗೆ ನಾವು ಈಗಾಗಲೇ ನ್ಯಾಯಾಲಯದ ಮೊರೆ ಹೋಗಿದ್ದೀವಿ. ನ್ಯಾಯಾಲಯದ ಮೇಲೆ ನಮಗೆ ವಿಶ್ವಾಸ ಇದೆ, ಅಲ್ಲಿಂದ ನಮಗೆ ಏನು ಒಂದು ನ್ಯಾಯ ಸಿಕ್ಕುತ್ತೆ ಅನ್ನೋದನ್ನು. ಆದರೆ ಇವರ ಮುಂದೆ ಇರುವಂತಹ ಹಳೆ ಪ್ರಕರಣಗಳಿಗೆ ಕೊಡಬೇಕಾಗಿರುವಂತಹ ಪ್ರಾಸಿಕ್ಯೂಷನ್ಗೆ ಅನುಮತಿ ಇನ್ನೂ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಮ್ಮ ರಾಜಭವನ ಚಲೋ ಹಮ್ಮಿಕೊಂಡಿರುವಂಥದ್ದು ಸಂವಿಧಾನದ ಉಳಿವಿಗಾಗಿ.
ನ್ಯಾಯದ ಪರವಾಗಿ ರಾಜ್ಯಪಾಲರಿಗೆ ಅವ್ರು ಮಾಡಿರ್ತಕ್ಕಂಥ, ಅವ್ರು ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಸರಿ ಇಲ್ಲ ಅಂತೇಳಿ ಮನವರಿಕೆ ಮಾಡಿಕೊಡ್ಲಿಕ್ಕೋಸ್ಕರ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಏನು ಕೇಂದ್ರ ಸರ್ಕಾರ ರಾಜ್ಯಪಾಲರ ಒಂದು ಸಾಂವಿಧಾನಿಕ ಪೊಸಿಷನ್ನ ಮಿಸ್ಯೂಸ್ ಮಾಡಿಕೊಂಡು ಕರ್ನಾಟಕ ಗವರ್ನೆಂಟ್ನ ಡಿಸ್ಟೆಬಿಲೈಸ್ ಮಾಡಕ್ಕೆ ಹೋಗ್ತಿದ್ದಾರೆ. ಬೇರೆ ಎಲ್ಲ ರಾಜ್ಯಗಳಲ್ಲಿ ಏನು ಮಾಡಿದ್ದಾರೆ ಆ ರೀತಿ ಮಾಡಕ್ಕೆ ಹೋಗ್ತಿದ್ದಾರೆ. ಇದರ ವಿರುದ್ಧ ಕನ್ನಡಿಗರು ಇಂತಹ ಒಂದು ಧೋರಣೆಯನ್ನು ಸಹಿಸೋದಿಲ್ಲ ಅನ್ನೋ ಕಾರಣಕ್ಕೆ ಈ ಪ್ರೊಟೆಸ್ಟ್ ಆರ್ಗನೈಸ್ ಆಗಿರೋದು. ಅದು ಕ್ಯಾಬಿನೆಟ್ ಮಿನಿಸ್ಟ್ರು, ಎಮ್ ಎಲ್ ಎಗಳು ಎಲ್ಲರೂ ಕೂಡ ಇವತ್ತು ಪ್ರೊಟೆಸ್ಟ್ ಮಾಡಿದ್ದಾರೆ. ರಾಜ್ಯಪಾಲರ ಒಂದು ರಾಜಭವನಕ್ಕೂ ಕೂಡ ನಡ್ಕೊಂಡು ಹೋಗಿದ್ದಾರೆ. ಈ ಒಂದು ಧೋರಣೆ ಏನಾಗಿದೆ ನೀವು ಯೋಚನೆ ಮಾಡಿ. ರಾಜ್ಯಪಾಲರು ಲೋಕಾಯುಕ್ತ ಅವ್ರು ಕೊಟ್ಟಿರುವಂತಹ ಕಂಪ್ಲೇಂಟ್ನ ಪರ್ಮಿಷನ್ ಕೇಳಿದ್ರು. ಯಾರ ವಿರುದ್ಧ? ಕುಮಾರಸ್ವಾಮಿ ಅವ್ರ ವಿರುದ್ಧ, ನಿರಾಣಿ ಅವರ ವಿರುದ್ಧ, ಶಶಿಕಲಾ ಜೊಲ್ಲೆ ಅವರ ವಿರುದ್ಧ. ಬಟ್ ಅದಕ್ಕೆ ಯಾವುದಕ್ಕೂ ಪರ್ಮಿಷನ್ ಕೊಟ್ಟಿಲ್ಲ. ಅಬ್ರಹಾಂ ಅನ್ನೋರೊಬ್ರು ಬರ್ತಾರೆ, ಅವ್ರು ಪರ್ಮಿಷನ್ ಕೇಳ್ತಾರೆ, ಅವರು private citizen, standard operating procedure ಕೂಡ ಫಾಲೋ ಮಾಡಿಲ್ಲ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ. ಅವರಿಗೆ ಅವರನ್ನು ಬ್ಲ್ಯಾಕ್ ಮೇಲರ್ ಅಂತಾರೆ. ಇನ್ಫ್ಯಾಕ್ಟ್ ಲೋಕಾಯುಕ್ತ ಚೀಫ್ ಅವ್ರು ಹೇಳಿರೋದು, ನಾನು ಹೇಳ್ತಿರೋದಲ್ಲ. ಈ ಹಿಂದಿನ ಲೋಕಾಯುಕ್ತ ಚೀಫ್ ಅವರು ಇಂಥವ್ರನ್ನ ಬ್ಲ್ಯಾಕ್ ಮೇಲರ್. ಸೊ ಗವರ್ನರ್ಗೆ ಒಂದು ಬ್ಲ್ಯಾಕ್ ಮೇಲರ್ ಮೇಲಿರುವಂತಹ ನಂಬಿಕೆ ಲೋಕಾಯುಕ್ತ ಚೀಫ್ ಮೇಲಿಲ್ವಾ, ಲೋಕಾಯುಕ್ತ ಆರ್ಗನೈಸೇಷನ್ ಮೇಲಿಲ್ವಾ? ಆ ಎಲ್ಲ ಪರ್ಮಿಷನ್ನು ಟೇಬಲ್ ಮೇಲೆ ಇಟ್ಕೊಂಡು ಇವ್ರು ಕೇಳಿದ ತಕ್ಷಣ ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಇದು ಎಷ್ಟು ಸರಿ? ಇದು ಸಂವಿಧಾನಿಕ ಪೊಸಿಷನನ್ನು, ಕಾನ್ಸ್ಟಿಟ್ಯೂಷನಲ್ ಪೊಸಿಷನನ್ನು ಮಿಸ್ಯೂಸ್ ಹೌದಾ ಇಲ್ವಾ ನೀವೇ ಯೋಚನೆ ಮಾಡ್ಕೊಳ್ಳಿ. ಇದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಿಲ್ಲ ಅಂದರೆ, ಇವತ್ತು ತಮಿಳ್ನಾಡಲ್ಲಿ ನೀವು ನೋಡಿರ್ಬೋದು, ಗವರ್ನರ್ಗೂ ಗೌರ್ಮೆಂಟ್ಗೂ ತುಂಬ ಸಂಘರ್ಷಗಳು ನಡೀತಾ ಇರುತ್ತೆ. ಅವ್ರು ಯಾವ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೂ ಬಿಡ್ತಾ ಇಲ್ಲ ಯಾರು, ಗವರ್ನರ್. ಸೊ ಇಲ್ಲಿ ಆ ಒಂದು ಕಾರಣಕ್ಕೆ ಇವತ್ತು ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇರೋದು. ನಮ್ಮ ಒಂದು ಕರ್ನಾಟಕದಿಂದನೂ ಯಾವ ಒಂದಲೇ ಕೆಲಸ ಮಾಡೋದಕ್ಕೂ ಇವ್ರು ಬಿಡೋದಿಲ್ಲ. ಇವತ್ತು ಅವರು if they get away with you know these unconstitutional means, ಇಂತಹ ಅಸಾಂವಿಧಾನಿಕ ಕೆಲಸ ಮಾಡಿಕೊಂಡು ಇವತ್ತು ಅವ್ರು ಬಚಾವಾದ್ರು ಅಂದರೆ ಇದು ಇದರ ವಿರುದ್ಧ ನಾವ್ಯಾರು ಮಾತಾಡ್ದಿರ ಮುಂದೆ ಕರ್ನಾಟಕದಿಂದ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೂ ಈ ಗವರ್ನರ್ ಅಡ್ಡಿ ಆಗ್ತಾರೆ. ಕನ್ನಡಿಗರ ಸೇವೆಗೋಸ್ಕರ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ ಚೀಫ್ ಮಿನಿಸ್ಟರ್ ಆಗಿರೋದು. ಬಿ ಜೆ ಪಿಗೆ ಪ್ರಾಬ್ಲಮ್ ಇರೋದಿಷ್ಟೇ, ಅಸೂಯೆ. ಅವರ ಒಂದು ಪಾರ್ಟಿಯಲ್ಲಿ ಒಂದು ಚೀಫ್ ಮಿನಿಸ್ಟರ್ನ ತಯಾರು ಮಾಡೋಕ್ಕಾಗಿಲ್ಲ ಐದು ವರ್ಷ ಕಂಪ್ಲೀಟ್ ಮಾಡುವಂಥವ್ರನ್ನ. ಒಬ್ರು ಜೈಲ್ಗೆ ಹೋಗ್ತಾರೆ, ಇನ್ನೊಬ್ರು ನಿಮಗೆಲ್ಲ ಗೊತ್ತೇ ಇದೆ. ಇಂತಹ ಒಂದು ಚೀಫ್ ಮಿನಿಸ್ಟರ್ ಮತ್ತೊಮ್ಮೆ ಚೀಫ್ ಮಿನಿಸ್ಟರ್ ಆಗಿ ಬಂದಿರೋದು, ಜೊತೆಗೆ ಐದು ಗ್ಯಾರಂಟಿಗಳೇನಿದೆ ನಮ್ಮದು, ಲಾಸ್ಟ್ ಟೈಮ್ ಭಾಗ್ಯಗಳೇನಿತ್ತು, ಈ ಸಲ ಗ್ಯಾರಂಟಿಗಳೇನಿತ್ತು, ಅವ್ರಿಗೆ ಗೊತ್ತಾಗೋಯ್ತು B J P government central ಗವರ್ಮೆಂಟ್ಗೆ ಇದರ ವಿರುದ್ಧ ಅಥವಾ ಇದಕ್ಕೆ ತಕ್ಕನಾದಂತಹ ಯಾವುದು ಪ್ರೋಗ್ರಾಮ್ ಮಾಡುವಂತಹ ಯೋಗ್ಯತೆ ಕೂಡ ಅವ್ರಿಗಿಲ್ಲ.
ಆ ಒಂದು ಕಾರಣಕ್ಕೆ ಇಂತಹ ಬ್ಯಾಕ್ ಡೋರ್ ಪೊಲಿಟಿಕ್ಸ್ ಮಾಡಿಕೊಂಡು, ಇಂತಹ ಒಂದು ಅನ್ಯಾಯಗಳು ಮಾಡಿಕೊಂಡು ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ. ಇವತ್ತು ಏನು ಹಿಯರಿಂಗ್ ಇದೆ ಹೈಕೋರ್ಟಲ್ಲಿ, ನಮಗೆ ಕಂಪ್ಲೀಟ್ ಟ್ರಸ್ಟ್ ಇದೆ ನಮ್ಮ ಒಂದು ಕಾನ್ಸ್ ಸಂವಿಧಾನಿಕ ನಮ್ಮ constitution ನಲ್ಲಿ, ನಮ್ಮ ಒಂದು ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಲ್ಲಿ ಅವರು ಸಂವಿಧಾನದ ರಕ್ಷಕರು ಅಂತ. ನಾವು ಪ್ರೊಟೆಸ್ಟು ಕೂಡ ಪೀಸ್ಫುಲ್ಲಾಗಿ ಮಾಡ್ತೀವಿ, ಸಾಂವಿಧಾನಿಕವಾಗಿ ಮಾಡ್ತೀವಿ. ನಾವು ಒಂದು ಇದು ಮಾಡಿದ್ರೂ ಸಾಂವಿಧಾನಿಕವಾಗೇ ಮಾಡ್ತೀವಿ.
ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಥರ ರಾಜಭವನ ಅನ್ನೋದು ಒಂದು ದೊಡ್ಡ ಗೌರವ, ಸಂವಿಧಾನಾತ್ಮಕವಾದ ಒಂದು ಹುದ್ದೆ. ಇಡೀ ರಾಷ್ಟ್ರವನ್ನು, ರಾಜ್ಯವನ್ನು ಇವತ್ತೇನು ಒಂದು ಪ್ರತಿನಿಧಿಸುವಂಥ ಒಂದು ಸಂವಿಧಾನಾತ್ಮಕವಾದ ಹುದ್ದೆ. ಘನವತ್ತ ರಾಜ್ಯಪಾಲರು ಇವೆಲ್ಲದಕ್ಕೂ ಕೂಡ ನ್ಯಾಯ ಕೊಡಬೇಕು. ಯಾಕಂದರೆ ಒಬ್ಬರ ಮೇಲೆ ಕೇವಲ ಯಾರೋ ಒಬ್ಬರ ದೂರು ಕೊಟ್ಟ ಅನ್ನೋದಕ್ಕೆ ಅದು ಇವತ್ತೇನು ಭಾರತೀಯ ಜನತಾ ಪಕ್ಷದವರು ಒತ್ತಾಯ ಮಾಡ್ತಾರೆ ಅಂದ ತಕ್ಷಣವೇ ಅದನ್ನು ತನಿಖೆ ಕೊಡುವಂಥದ್ದು ಸರಿಯಲ್ಲ. ಈಗಾಗಲೇ ನ್ಯಾಯಾಲಯದಲ್ಲಿದೆ, ಅದಕ್ಕೆ ಖಂಡಿತವಾಗಿ ನಮಗೆ ವಿಶ್ವಾಸ ಐತಿ. ನಮ್ಮ ನಾಯಕರು ನಿರ್ದೋಷಿಯಾಗಿ ಯಾವುದೇ ಏನು ಆರೋಪವಿರಲಾರ್ದೆ ಇವತ್ತು ಹೊರಗೆ ಬರ್ತಾರೆ ಅನ್ನೋದು ನಮಗೆ ವಿಶ್ವಾಸ ಇದೆ. ಆದರೆ ಈ ಎಲ್ಲ ಮಾನೀಯರು ಏನಿದಾರಲ್ಲ, ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು, ಆ ಹಗರಣ ಕೂಡ ಬೆಳೆ ಬೆಳಕಿಗೆ ಬರಬೇಕು. ಇವತ್ತು ಸ್ವತಃ ಒಬ್ಬ ಮಾಜಿ ಮುಖ್ಯಮಂತ್ರಿ, ಇವತ್ತಿನ ಕೇಂದ್ರ ಸಚಿವ ಸನ್ಮಾನ್ಯ ಕುಮಾರಸ್ವಾಮಿಯವರು, ಅವ್ರ ಮೇಲೆ ಕೂಡ ಆರೋಪ ಇದೆ. ಇವತ್ತು ಅವ್ರದ್ದು ಯಾಕೆ ತನಿಖೆ ಮಾಡೋಕ್ಕೆ ಕೊಟ್ಟಿಲ್ಲ? ಈ ಎಲ್ಲೋ ಒಂದು ಕಡೆ ತಾರತಮ್ಯ ಕಾಣ್ತಾ ಇದೆ. ಅದಕ್ಕೆ ನಾವು ಮಾನ್ಯ ರಾಜ್ಯಪಾಲರಿಗೆ ಮನವಿ ಮಾಡ್ಕೊಂಡ್ವಿ. ಅವರು ಕೂಡ ಇವತ್ತು ಸಕಾರಾತ್ಮಕವಾಗಿ ಸ್ಪಂದಿಸಿ ಖಂಡಿತವಾಗಿ ನಾನು ತನಿಖೆಗೆ ಆದೇಶ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಾತ್ಮಕವಾಗಿ ಪ್ರಜೆ ಎಲ್ಲ ಪ್ರಜೆಗಳಿಗೂ ತಮ್ಮದೇ ಆದ ಹಕ್ಕನ್ನು ಇವತ್ತು ಸಂವಿಧಾನ ಕೊಟ್ಟಿದೆ. ಏನು ಇವತ್ತು ನಾವು ಏನು ಮಾಡ್ಬೋದು? ಪ್ರತಿಭಟನೆ, ಮುಂದಿನ ಹಾದಿ ಪ್ರತಿಭಟನೆ. ಇವತ್ತು ಆ ನಿರ್ಧಾರವನ್ನು ತೆಗೆದುಕೊಳ್ಳದೆ ಹೋದರೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ಇವತ್ತು ದೇಶಾದ್ಯಂತ ಪ್ರಾರಂಭ ಮಾಡಬೇಕಾಗತ್ತೆ. ಕೇವಲ ರಾಜ್ಯದಲ್ಲೆಲ್ಲ, ಒಂದು ರಾಜ್ಯಕ್ಕೆ ಅನ್ಯಾಯ ಆದ್ರಷ್ಟೇ ಅಲ್ಲ, ಇನ್ನೂ ಹಲವಾರು ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂಥ ಭಾರತೀಯ ಜನತಾ ಪಕ್ಷ ಇದೆ. ಅಲ್ಲಿ ಕೂಡ ಸಾಕಷ್ಟು ಹಗರಣಗಳು ಬಂದಿದ್ದಾವೆ. ಅವೆಲ್ಲವೂ ಕೂಡ ನ್ಯಾಯಾಂಗ ತನಿಖೆ ಆಗಬೇಕು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಇದೇನಾದರೂ ಮಾಡದೇ ಇದ್ದರೆ ಇದು ನಾವು ಪಕ್ಷದವ್ರಿಂತ್ರ ನಾವು ಖಂಡಿತವಾಗಿ ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸಿ ರಾಜ್ಯಪಾಲರಿಗೆ ಮುಖ್ಯವಾಗಿ ಸಿದ್ದರಾಮಯ್ಯ ಬಗ್ಗೆ ನಾವೇನು ಹೆಚ್ಚು ಪ್ರಸ್ತಾಪ ಮಾಡಿಲ್ಲ. ಈಗಾಗಲೇ ಅವರು ಇನ್ವೆಸ್ಟಿಗೇಷನ್ ಮಾಡಬೇಕಂತ ಆದೇಶ ಮಾಡಿದ್ದಾರೆ. So that will meet its own fate in the court. ಅದರಲ್ಲಿ ಸಿದ್ದರಾಮಯ್ಯ ಏನು ಭಯ ಇಲ್ಲ. ಆದರೆ ಬಾಕಿ ನಾಲ್ಕೈದು ಜನ ಯಾರ ಕೇಸಸ್ಸು ರಾಜ್ಯಪಾಲ ಮುಂದೆ ಪೆಂಡಿಂಗ್ ಇವೆ ಫಾರ್ ಪರ್ಮಿಷನ್. ನಮ್ಮ ಜೋಲೆಬಾಯಿಯವರು ಇರ್ಬೋದು, ನಿರಾಣಿ ಇರ್ಬೋದು, ನಮ್ಮ ಕುಮಾರಸ್ವಾಮಿ ಅವರು ಇರ್ಬೋದು, ಅವ್ರದ್ದು ವಿಚಾರ ಬಗ್ಗೆ ರಾಜ್ಯಪಾಲರು ಯಾವುದೂ ಕ್ರಮ ತಗೊಂಡಿಲ್ಲ. ಹಾಗಾಗಿ ನ್ಯಾಯಬದ್ಧವಾಗಿ ಏನು ಕ್ರಮ ಆಗಬೇಕು ಅದು ಆಗಬೇಕಂತ ನಾವು ರಾಜ್ಯಪಾಲರಿಗೆ ಒತ್ತಾಯಿಸಿದ್ವಿ. ರಾಜ್ಯಪಾಲ ಇಷ್ಟೇ ಹೇಳಿದರು, ನನ್ನ ಕಡೆ ಯಾವ ಫೈಲು ನನ್ನ ಕಡೆ ಪೆಂಡಿಂಗ್ ಇಲ್ಲ, ನನ್ನ ದೃಷ್ಟಿಯಿಂದ ನಾವೇನು ಕ್ರಮ ತೊಗೊಂಡು ತೊಗೊಂಡಿದ್ದೇನೆ ಮತ್ತು ನಾನು ಇದರ ಮುಂದೆ ಸಹ ನ್ಯಾಯಬದ್ಧವಾಗಿ ಕೆಲಸ ಮಾಡೋದು ಹೇಳಿದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.